ಎಲ್ರಿಗೂ ನಮಸ್ತೆ. Arogya Sanjeevini ಕಾರ್ಯಕ್ರಮಕ್ಕೆ ಸ್ವಾಗತ. ಸಾಮಾನ್ಯವಾಗಿ ನಾವು ಎಲರ್ಜಿ ಅನ್ನೋ ಪದನ ಕೇಳಿರ್ತೀವಿ. ಆದ್ರೆ ಎಲರ್ಜಿ ಅಂದ್ರೆ ಏನು, ಇದು ಯಾಕೆ ಬರುತ್ತೆ, ಇದು ಕಂಪ್ಲೀಟ್ ಕ್ಯೂರ್ ಆಗುತ್ತಾ ಅನ್ನೋ ಪ್ರಶ್ನೆಗೆ ನಿಮಗೆ ಉತ್ತರ ಗೊತ್ತಿದೆಯಾ? ಇಲ್ಲ ಅನ್ನೋದಾಗಿದ್ರೆ ಇವತ್ತಿನ ಈ ಸಂಚಿಕೆಯಲ್ಲಿ Doctor Deepa Pius, Deputy Medical Superintendent, Homeopathic Medical College and Hospital, Deralakatte, ಇವ್ರು ನಮ್ಮ ಜೊತೆಗಿದ್ದಾರೆ. ಇವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಅವ್ರ ಇನ್ಫಾರ್ಮೇಶನ್ ಪಡೆಯೋಣ ಬನ್ನಿ. ಮೇಡಮ್ ನಮಸ್ತೆ, Arogya Sanjeevini ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಮೊಟ್ಟ ಮೊದಲ ಪ್ರಶ್ನೆ, ಈ ಎಲರ್ಜಿ ಅನ್ನೋದು ಸಾಮಾನ್ಯ ಜನರಿಗೆ ಸಾಮಾನ್ಯ ಭಾಷೆಯಲ್ಲಿ ಹೇಳೋದಾದ್ರೆ what is allergy?
Okay, so allergy ಅಂದರೆ ಒಂದು ರಿಯಾಕ್ಷನ್.
Hmm
ಓಕೆ, ಸೊ ಈ ಎಲರ್ಜಿ ಪದವನ್ನು ನಾವು ಡಿವೈಡ್ ಮಾಡಿದರೆ ಆಲೋಸ್ ಅಂದರೆ ಅದರ್ ಅಂತ, ಇದೊಂದು Greek word.
okay hmm
Okay, so allos ಅಂದರೆ ಅದರ್, ಮತ್ತು ಅರ್ಗಾನ್ ಅಂದರೆ reaction.
hmm
So other reaction or unwanted reaction ಅಥವಾ ನಮಗೆ ಬೇಡದ ರಿಯಾಕ್ಷನ್.
okay
ನೋಡಿ, ನಮ್ಮ ಬಾಡಿಯಲ್ಲಿ ಒಂದು ಇಮ್ಯೂನ್ ಸಿಸ್ಟಮ್ ಅಂತ ಉಂಟು.
hmm hmm ಹೌದು
ಎಲ್ಲರಿಗೆ ಇಮ್ಯೂನ್ ಸಿಸ್ಟಮ್ ಅಂದರೆ ಗೊತ್ತಾಗ್ತದೆ. ಎಲ್ಲರೂ ಇಮ್ಯುನಿಟಿ ಅಂದರೆ ಜಾಸ್ತಿ ಮಾಡಲಿಕ್ಕೆ ಇಮ್ಯೂನ್ ಸಿಸ್ಟಮನ್ನು ತುಂಬ ಪ್ರಯತ್ನ ಮಾಡ್ತಾರೆ, ರೋಗ ನಿರೋಧಕ ಶಕ್ತಿ, ಕರೆಕ್ಟ್.
ಹೌದು, ಕರೆಕ್ಟ್. ರೋಗ ನಿರೋಧಕ ಶಕ್ತಿ. ಹಾಂ
ಸೊ ಈ ಇಮ್ಯೂನ್ ಸಿಸ್ಟಮ್ ಬೇಕಾಗುವುದಕ್ಕಿಂತ ಜಾಸ್ತಿಯಾಗಿ ರಿಯಾಕ್ಟ್ ಮಾಡುವಾಗ ಅದಕ್ಕೆ ನಾವು ಎಲರ್ಜಿ ಅಂತ ಹೇಳ್ತೇವೆ.
ಹ್ಮ್ ಓಕೆ, ಸೊ ಎಲರ್ಜಿಲಿ ಯಾವುದೆಲ್ಲ ಟೈಪ್ಸ್ ಇರುತ್ತೆ?
ಸೊ ಎಲರ್ಜಿಯಲ್ಲಿ ತುಂಬ ಟೈಪ್ಸ್ ಇದೆ.
ಹ್ಮ್
ಸಾಮಾನ್ಯವಾಗಿ ನಾವು ನೋಡೋದಾದರೆ ಒಂದು ಶ್ವಾಸಕೋಶದ ಎಲರ್ಜಿ, ಶ್ವಾಸನಾಳದ ಎಲರ್ಜಿ, ಮತ್ತು ಒಂದು ಸ್ಕಿನ್ ಎಲರ್ಜಿ, ಚರ್ಮದ ಎಲರ್ಜಿ.
ಹ್ಮ್ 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 ಹ್ಮ್
ಈ ಶ್ವಾಸನಾಳದ ಎಲರ್ಜಿಯಲ್ಲಿ ನಾವು ಜಾಸ್ತಿಯಾಗಿ ಎರಡು ಟೈಪ್ಸನ್ನು ಡಿವೈಡ್ ಮಾಡ್ಬೋದು. ಮೇಲಿನ ಶ್ವಾಸನಾಳದ ಎಲರ್ಜಿ ಆದರೆ ಅಂದರೆ ಅಪ್ಪರ್ ರೆಸ್ಪಿರೇಟರಿ ಟ್ರ್ಯಾಕ್ಟ್ ಎಲರ್ಜಿ ಮತ್ತು ಲೋವರ್ ರೆಸ್ಪಿರೇಟರಿ ಟ್ರ್ಯಾಕ್ಟ್ ಎಲರ್ಜಿ ಅಂತ ನಾವು ಅದನ್ನು ಡಿವೈಡ್ ಮಾಡ್ಬೋದು.
ಹಾಂ ಹ್ಮ್
ಸಾಮಾನ್ಯವಾಗಿ ನಾವು ನೋಡೋದು ಅಪ್ಪರ್ ರೆಸ್ಪಿರೇಟರಿ ಟ್ರ್ಯಾಕ್ಟ್ ಎಲರ್ಜಿಯಲ್ಲಿ ಎಲರ್ಜಿಕ್ ರೈನೈಟಿಸ್ ಅಂತ.
ಹ್ಮ್ ಹ್ಮ್
ಇದು ಕಾಮನ್ ಆಗಿ ಎಲ್ಲರಿಗೆ ಈಗ ಜಾಸ್ತಿಯಾಗಿ ಜನರಿಗೆ ಇರ್ತದೆ.
ಹ್ಮ್
ಸೊ ಇದರಲ್ಲಿ ಬೆಳಗಿನ ಜಾವದಲ್ಲಿ ಸೀನು ಬರುವುದು, ಎಡಬಿಡದೆ ಸ್ನಿ ಸೀನು ಬರುವುದು, ಮೂಗು ಕೆಂಪಾಗುವುದು, ಮೂಗು ತುರಿಕೆ, ಕಣ್ಣು ತುರಿಕೆ.
ಹ್ಮ್ ಹ್ಮ್
ಸೊ ಯಾರಾದರೂ ಎಲ್ಲಿಯಾದರೂ ಸಡನ್ಲಿ ಹೋಗ್ಲಿಕ್ಕಿರುವಾಗ ಈ ಸಿಂಪ್ಟಮ್ಸ್ ಬಂದರೆ ಒಂಥರ ಇರಿಟೇಷನ್ ಆಗ್ತದೆ. ಮತ್ತು ಅವರು ಏನಾದರೂ ಒಂದು ಮದ್ದು ತಗೊಂಡು ಹೋಗಬೇಕು, ಮತ್ತು ಸೊ ಇದೆಲ್ಲ ತುಂಬ ಇರಿಟೇಷನ್ ಆಗ್ತದೆ ಎಲರ್ಜಿಕ್ ರೈನೈಟಿಸಲ್ಲಿ.
ಹ್ಮ್
ಇನ್ನೊಂದು ಎಲರ್ಜಿಕ್ ಫ್ಯಾರೆಂಜೈಟಿಸ್ ಅಂದರೆ ಥ್ರೋಟಲ್ಲಿ, ಅಂದರೆ ನಮ್ಮ ಗಂಟ್ಲಲ್ಲಿ ತುರಿಕೆ, ಗಂಟ್ಲಲ್ಲಿ ಒಂಥರ ಇರಿಟೇಷನ್, ವಾಯ್ಸ್ ಚೇಂಜ್ ಆಗೋದು. ಸೊ ಇದೆಲ್ಲ ಅಪ್ಪರ್ ರೆಸ್ಪಿರೇಟರಿ ಟ್ರ್ಯಾಕ್ಟ್ ಎಲರ್ಜಿಯ ಲಕ್ಷಣಗಳು.
ಓಕೆ.
ಇನ್ನು ಲೋವರ್ ರೆಸ್ಪಿರೇಟರಿ ಟ್ರ್ಯಾಕ್ಟ್ ಎಲರ್ಜಿಯಲ್ಲಿ ಜಾಸ್ತಿಯಾಗಿ ಎಲರ್ಜಿಕ್ ಬ್ರಾಂಕೈಟಿಸ್ ಅಂತ ಜಾಸ್ತಿಯಾಗಿ ಮಕ್ಕಳಲ್ಲಿ ಬರ್ತದೆ. ಇನ್ನೊಂದು ಎಲರ್ಜಿಕ್ ಆಸ್ತಮಾ ಅಂದರೆ ಉಬ್ಬಸ.
ಹ್ಮ್
ಸೊ ಇದು ಸೀಸನಲ್ ಆಗಿ ಬರ್ಬೋದು, ಕ್ಲೈಮೇಟ್ ಚೇಂಜ್ ಆದಾಗ ಬರ್ಬೋದು, ಈಗ ಜಾಸ್ತಿ ಮಳೆ ಇರುವ ಟೈಮಲ್ಲಿ ಬರ್ಬೋದು, ಅಥವಾ ಒಂದೊಂದು ಸೀಸನಲ್ಲಿ ಕೆಲವರಿಗೆ ಡಿಸೆಂಬರಲ್ಲಿ ಎಲ್ಲ ಜಾಸ್ತಿ ಚಳಿ ಇರುವಾಗ ಬರ್ಬೋದು.
ಹ್ಮ್
ಸೊ ಇದು ಸೀಸನಲ್ ಆಗಿ ಬರ್ಬೋದು, ಕ್ಲೈಮೆಟಿಕ್ ಚೇಂಜ್ ಆಗಿ ಬರ್ಬೋದು. ಇದರಲ್ಲಿ ಜಾಸ್ತಿಯಾಗಿ ದಮ್ ಕಟ್ಟುವುದು, ಕಫ ಕಫ ಹೊರಗೆ ತೆಗಲಿಕ್ಕೆ ಕಷ್ಟ ಆಗೋದು, ಇದೆಲ್ಲ ವೀಸಿಂಗ್ ಅಂತ ಹೇಳ್ತೇವೆ ನಾವು, ಒಂದು ಅದು ಕುಯ್ ಕುಯ್ ಶಬ್ದ ಅಂತ ಹೇಳ್ತೇವೆ. ಸೊ ಇದೆಲ್ಲ ಇದರ ಲಕ್ಷಣಗಳು.
ಓಕೆ.
ಸೊ ಇದೆಲ್ಲ ಶ್ವಾಸನಾಳದ ಎಲರ್ಜಿ. ಇನ್ನೊಂದು ನಾನು ಹೇಳಿದ ಪ್ರಕಾರ ಚರ್ಮದ ಎಲರ್ಜಿ. ಸೊ ಚರ್ಮದ ಎಲರ್ಜಿ ನಾವೊಂದು ಅರ್ಟಿಕೇರಿಯಾ ಅಂತ ಹೇಳ್ತೇವೆ, ವೆರಿ ಕಾಮನ್.
ಹ್ಮ್ ಹ್ಮ್
ಅದು ಅಂದರೆ ದಡಿಕೆ ಯಾ ತುರಿಕೆ. ಸೊ ಕೆಲವರಿಗೆ ಅದು ಗೊತ್ತಾಗ್ತದೆ ಇದ್ದವರಿಗೆ, ಒಮ್ಮೆ ಚರ್ಮದ ವರ್ಣ ಚೇಂಜ್ ಆಗೋದು, ಚರ್ಮ ಬಿಸಿ ಆಗುವುದು, ಅದರಷ್ಟಕ್ಕೆ ಅದು ಹೋಗುದು ಒಮ್ಮೊಮ್ಮೆ.
ಹ್ಮ್
ಮತ್ತು ಒಮ್ಮೊಮ್ಮೆ ಬಿಸಿ ಸ್ನಾನ ಮಾಡಿ ಬಂದರೆ, ಮತ್ತು ಒಮ್ಮೊಮ್ಮೆ ಸೂರ್ಯ ಕಿರಣಕ್ಕೆ, ಇವೆಲ್ಲ ಜಾಸ್ತಿ ಆಗುತ್ತದೆ. ಇನ್ನೊಂದು ಎಕ್ಸಿಮಾ ಅಂತ ನಾವು ಹೇಳ್ತೇವೆ. ಸೊ ಈ ಎಕ್ಸಿಮಾದಲ್ಲಿ ಪುನಃ ನಾವು ಡಿವೈಡ್ ಮಾಡೋದಾದರೆ ಒಂದು ಕಾಂಟ್ಯಾಕ್ಟ್ ಡರ್ಮಟೈಟಿಸ್, ಅಂದರೆ ಎಲ್ಲಿ ಸ್ಕಿನ್ನಿಗೆ ಸ್ಪರ್ಶ ಆಗ್ತದೆ ನೋಡಿ ಅಲ್ಲಿ ಎಲರ್ಜಿ ಬರೋದು. ಅಂದರೆ ಕೆಲವರಿಗೆ ನಾವು ಒಂದು ನಿಕ್ಕಲ್ ಎಲರ್ಜಿ ಅಂತ ಹೇಳ್ಬೋದು, ಪ್ಲಾಟಿನಮ್ ಎಲರ್ಜಿ ಅಂದರೆ ನೋಡಿ ಹುಡುಗಿಯರಿಗೆ ಕೆಲವರಿಗೆ ಆರ್ಟಿಫಿಷಿಯಲ್ ಇಯರಿಂಗ್ಸ್ ಹಾಕಲಿಕ್ಕೆ ಆಗೋದಿಲ್ಲ, ಇನ್ನು ಕೆಲವರಿಗೆ ಚಪ್ಪಲ್ ಎಲರ್ಜಿ, ಕೆಲವರಿಗೆ ಕುಂಕುಮ ಎಲರ್ಜಿ ಬರ್ತದೆ, ಇನ್ನು ಕೆಲವರಿಗೆ ವಾಚ್ ಹಾಕಿದ ಜಾಗದಲ್ಲಿ ಲೆದರ್ ಎಲರ್ಜಿ.
ಓಕೆ. ಹೌದು, ಆಗಲ್ಲ. ಕರೆಕ್ಟ್. ಹೌದು. ಹಾಂ.
ಸೊ ಇವೆಲ್ಲ ಎಲ್ಲಿ ನಮ್ಮ ಚರ್ಮ ಅದು ಕಾಂಟ್ಯಾಕ್ಟ್ ಇರ್ತಾನೆ ಅದಕ್ಕೆ ನಾವು ಕಾಂಟ್ಯಾಕ್ಟ್ ಡರ್ಮಟೈಟಿಸ್ ಅಂತ ಹೇಳ್ತೇವೆ.
ಓಕೆ, ಕಾಂಟ್ಯಾಕ್ಟ್ ಆಗುತ್ತೋ. ಹ್ಮ್ ಹ್ಮ್ ಹ್ಮ್
ಇನ್ನೊಂದು ಜನರಲ್ ಎಲರ್ಜಿ, ಎಕ್ಸಿಮಾ ಅಂದರೆ ಎಟೋಪಿಕ್ ಎಕ್ಸಿಮಾ ಯಾವ ಭಾಗದಲ್ಲಿ ಬರ್ಬೋದು.
ಹ್ಮ್
ಸೊ ಇದರಲ್ಲಿ ತುರಿಕೆ ಮತ್ತು ಸೋರುವುದು, ನೀರು ಬಂದಾಗೆ ಆಗೋದು, ಇವೆಲ್ಲ ಇದರ ಲಕ್ಷಣಗಳು.
ಓಕೆ, ಕಾರಣ ಏನಿರುತ್ತೆ ಮ್ಯಾಮ್ ಇದಕ್ಕೆ?
ನೋಡಿ, ಎಲರ್ಜಿಗೆ ಒಂದು ನಿರ್ದಿಷ್ಟವಾದ ಕಾರಣ ಅಂತ ಇಲ್ಲ. ಆದರೆ ನಾವು ಹೀಗೆ ನೋಡೋದಾದರೆ ಒಂದು ನಮ್ಮ ರೋಗ ಪ್ರತಿರೋಧಕ ಶಕ್ತಿ ನಮ್ಮ ಸಿಸ್ಟಮಲ್ಲಿ ಆಗುವಂಥ ಒಂದು ಬದಲಾವಣೆ ಇರ್ಬೋದು. ಇನ್ನೊಂದು ನೋಡಿ, ಈ ಎಲರ್ಜಿ ಇದ್ದವರಿಗೆ ದೇಹದ ಅತಿ ಸೂಕ್ಷ್ಮತೆ ಅಂದರೆ ಹೈಪರ್ ಸೆನ್ಸಿಟಿವಿಟಿ ಅಂತ ನಾವು ಹೇಳ್ ಹೇಳ್ತೇವೆ. ಸೊ ಈ ಅತಿ ಸೂಕ್ಷ್ಮತೆಯು ಅನುವಂಶಿಕವಾಗಿ ಕೂಡ ಬರಬಹುದು, ಹಾಗೂ ಮಾನಸಿಕ ಹಾಗೂ ದೈಹಿಕ ಒತ್ತಡದಿಂದ ಕೂಡ ಬರ್ಬೋದು.
ಓಕೆ, ಇವಾಗ ನೀವು ಕಾರಣ ಇಲ್ಲ ಅಂತ ಹೇಳಿದ್ರಿ ಸ್ಪೆಸಿಫಿಕ್ ಆಗಿ ಡಸ್ಟ್ ಅಲರ್ಜಿ ಎಲ್ಲ ಆಗುತ್ತೆ, ಹಾಗಾದ್ರೆ ಡಸ್ಟ್ ಅನ್ನೋದು ಕಾರಣ ಅಲ್ವಾ?
ಹಾಂ, ಅದೇ that is a nice question. ಅಂದರೆ ಈ ಡಸ್ಟ್ ಮತ್ತು ಇದು ನಾವು ಬೇರೆ ಎಲ್ಲ ಇದೆಲ್ಲ ಟ್ರಿಗರ್ಸ್, ಇದು it is not the actual cause.
Okay Okay.
ಯಾಕಂದರೆ ನೋಡಿ ನೋಡಿ ನೀವೀಗ ಹೋಗೋದಾದರೆ ನೋಡೋದಾದರೆ ಸೇ ಇದ್ದ ನಾವೀಗ ಹೊರಗೆ ಹೋಗುವಾಗ ಏನಾದರೂ ಧೂಳು ಎಲ್ಲ ಇರ್ತದೆ, ನಾವೊಂದು ಐದಾರು ಜನ ಒಟ್ಟಿಗೆ ಹೋಗುವಾಗ ಒಬ್ಬರಿಗೆ ಅಥವಾ ಇಬ್ಬರಿಗೆ ಮಾತ್ರ ಇದು ಸೀನೆಲ್ಲ ಬರುದು, ಬೇರೆಯವರಿಗೆ ಬರುವುದಿಲ್ಲಲ್ಲ.
ಹ್ಮ್ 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 ಬರಲ್ಲ, ಹೌದು.
ಕಾರಣ ಅದಿದ್ದರೆ ಎಲ್ಲರಿಗೆ ಬರಬೇಕಿತ್ತು.
ಕರೆಕ್ಟ್.
ಸೊ ಇದು ನಾನು ಹೇಳಿದ ಪ್ರಕಾರ this is ಆ ಪರ್ಸನ್ ಯಾವ ಪರ್ಸನಿಗೆ ಎಲರ್ಜಿ ಉಂಟು ನೋಡಿ, ಅವರಿಗೆ ಯಾವುದಾದ್ರೂ ಒಂದು ಈ ಥರದ ಕಾರಣ ಇರ್ಬೋದು. ಒಂದೇ ಮಾನಸಿಕ ದೈಹಿಕ ಒತ್ತಡ ಅಥವಾ ಹೈಪರ್ ಸೆನ್ಸಿಟಿವಿಟಿ, ಇಲ್ಲದಿದ್ದರೆ ಅನುವಂಶಿಕವಾಗಿ ಅಂದರೆ ಅವರ ಪೇರೆಂಟ್ಸ್ ಅವರಿಗೆ ಇರ್ಬೋದು.
ಓಕೆ. ಹ್ಮ್ ಹ್ಮ್ ಅನುವಂಶ. ಹ್ಮ್ ಹ್ಮ್ ಹ್ಮ್
ಫಸ್ಟ್ ಡಿಗ್ರಿ ರಿಲೇಟಿವ್ಸಲ್ಲಿ ಜಾಸ್ತಿ, ಅಂದರೆ ತಂದೆಗಿದ್ದರೆ ಮಗುವಿಗಿರ್ಬೋದು, ತಾಯಿಗಿದ್ದರೆ ಮಗನಿಗಿರ್ಬೋದು, ಅಜ್ಜ ಅಜ್ಜಿ ಹಾಗೆಲ್ಲ ಇದು ರಿಲೇಟಿವ್ಸಲ್ಲಿ ಬರ್ತದೆ.
ಹ್ಮ್ ಓಕೆ ಓಕೆ ಹಾಂ. ಓಕೆ ಮ್ಯಾಮ್, ಹಾಗಾದರೆ ಇವಾಗ ಒಂದು ಜೆನೆಟಿಕ್ಸ್ ಅಂತ ಹೇಳಿದ್ರಿ. ಜೆನೆಟಿಕ್ಸ್ ಅಂದರೆ ಆಬ್ವಿಯಸ್ಲಿ ಅವ್ರು ಜಾಸ್ತಿ ವಲ್ನರೇಬಲ್ ಆಗಿರ್ತಾರೆ.
ಹೌದು.
ಅದನ್ನು ಬಿಟ್ಟು ಹೆಚ್ಚಾಗಿ ಇದು ಯಾರಲ್ಲಿ ಕಾಣಸಿಗುತ್ತೆ ಈ ಎಲರ್ಜಿ ಅನ್ನೋದು?
ಅದೇ ನಾನು ಹೇಳಿದ ಪ್ರಕಾರ ನೋಡಿ, ಇದು ಅದಕ್ಕೆ ನಮ್ಮ ಏಜ್ ಇಲ್ಲ, ಅಂದರೆ ಚಿಕ್ಕ ಮಕ್ಕಳಿಗೂ ಇರ್ತದೆ, ದೊಡ್ಡವರಿಗೂ ಇರ್ತದೆ, ವಯಸ್ಕರಿಗೂ ಕೂಡ ಇರ್ತದೆ.
ಹಾಂ. ಓಕೆ. ಹ್ಮ್. ಓಕೆ.
ಓಕೆ, ಸೊ ಬಟ್ ನಾವು ನೋಡೋದಾದ್ರೆ ಈಗ ಜಾಸ್ತಿ ಯಾರು ಫೀಲ್ಡಲ್ಲಿ ಎಲ್ಲ ಹೋಗ್ತಾರೆ ನೋಡಿ ಜಾಸ್ತಿಯಾಗಿ, ಸೊ ಅವರಿಗೆ ಈ ಎಲರ್ಜಿ ಎಲ್ಲ ಜಾಸ್ತಿ, ಡಿಪೆಂಡಿಂಗ್ ಆನ್ their work, ಅವರ ಎನ್ವೈರ್ಮೆಂಟ್, ಅಲ್ಲಿ ಪೊಲ್ಯೂಷನ್ ಎಷ್ಟು ಉಂಟು, ಧೂಳು ಎಷ್ಟು ಉಂಟು.
ಹ್ಮ್ ಹ್ಮ್ ಹ್ಮ್.
ಟೂ ವೀಲರಲ್ಲಿ ಹೋಗುವವರಿಗೆ ಸ್ವಲ್ಪ ಒಮ್ಮೊಮ್ಮೆ ಜಾಸ್ತಿ ಸೀನ್ ಬರ್ತದೆ, ಅಂದರೆ ಅವರಿಗೆ ಇಂಟರ್ನಲಿ ಅದು ಇರಬೇಕು, ಇಲ್ಲದಿದ್ದರೆ ಏನು ಪ್ರಾಬ್ಲಮ್ ಇಲ್ಲ.
ಕರೆಕ್ಟ್. ಹ್ಮ್.
ಬಟ್ ಜಾಸ್ತಿಯಾಗಿ ಡಸ್ಟ್ ಎಕ್ಸ್ಪೋಜರ್ ಮತ್ತು ಚಳಿ ಜಾಗದಲ್ಲಿ ಕೆಲಸ ಮಾಡುವವರಿಗೆ ಅವರಿಗೆಲ್ಲ ಈ ಎಲರ್ಜಿ ಜಾಸ್ತಿಯಾಗಿ ಕಂಡು ಬರುತ್ತದೆ.
ಓಕೆ. ಹಾಂ, ಜಾಸ್ತಿ ಇರುತ್ತೆ. ಯಾವ ಏಜಲ್ಲಿ ಬೇಕಾದರೂ ಶುರು ಆಗ್ಬೋದಾ ಇದು?
ಎಸ್, ಯಾವ ಏಜಲ್ಲಿ ಶುರು ಅಂದರೆ ನಮಗೆ ಗೊತ್ತು, ಕೆಲವೊಮ್ಮೆ ಮಕ್ಕಳಿಗೆ ಶಾಲೆಗೆ ಹೋಗುವಾಗ ಸೀನು ಬರುವುದು ಅದನ್ನೆಲ್ಲ ನಾವು ನೋಡ್ತೇವೆ.
ಹ್ಮ್.
ಸೊ ಮತ್ತೆ ಅದಕ್ಕೆ ನಾವು ಆ ಟೈಮಲ್ಲಿ ಟ್ರೀಟ್ಮೆಂಟ್ ಕೊಟ್ಟರೆ they will be fine when they grow up.
okay. ಅಂದರೆ ಯಾವ ಏಜಲ್ಲಿ ಬರ್ಬೋದು ಅಂತ ಹೇಳಿದ್ರೆ ಸ್ಲೋ ಆಗಿ ಬಾಡಿ ಚೇಂಜ್ ಆಗ್ತಾ ಬರುತ್ತೆ ಅನ್ನೋದಾ?
ಹಾಗೆ ಅಲ್ಲ, ಅವರಿಗೆ ಅದು ಅವರ ಜೆನೆಟಿಕ್ಸಲ್ಲಿ ಅದು ಇದ್ದರೆ it can.
ಇದ್ರೆ ಹಾಂ.
ನೋಡಿ, ಒಮ್ಮೊಮ್ಮೆ ಏನಾಗ್ತದೆ ಅಂದರೆ ಇನಿಷಿಯಲಿ ಮಕ್ಕಳಿಗೆ ಏನು ಪ್ರಾಬ್ಲಮ್ಸ್ ಇರೋದಿಲ್ಲ, ಅವರಿಗೆ ತಂದೆ ತಾಯಿ ತುಂಬ ಪ್ರೊಟೆಕ್ಟಿವ್ ಆಗಿರ್ತಾರೆ, ಪ್ಯಾಂಪರ್ ಮಾಡ್ತಾರೆ.
ಕರೆಕ್ಟ್. ಹಾಂ ಹಾಂ.
But at one particular time maybe ಸ್ವಲ್ಪ ಹೈಸ್ಕೂಲಿಗೆ ಹೋಗುವಾಗ ಕಲಿಯುವ ಒತ್ತಡ ಜಾಸ್ತಿ ಇದ್ದರೆ ಎಲ್ಲ ಅದೆಲ್ಲ ಅದು ಒಂದು ಒತ್ತಡ ಅಲ್ವಾ, ಆವಾಗ ಅದು ಟ್ರಿಗರ್ ಆಗ್ಬೋದು.
ಹ್ಮ್ ಹ್ಮ್ ಹ್ಮ್.
so ಯಾ, ಒಮ್ಮೊಮ್ಮೆ ಆ ಟೈಮಲ್ಲಿ ಏನಿರುವುದಿಲ್ಲ, ಮತ್ತು ಕಾಲೇಜ್ ಲೆವೆಲಲ್ಲಿ ಬೇರೆ ಎಕ್ಸಾಮ್ ಸ್ಟ್ರೆಸ್ ಇರ್ಬೋದು, ಆ ಟೈಮಲ್ಲಿ ಪುನಃ ಅದು ಟ್ರಿಗರ್ ಆಗ್ಬೋದು.
Okay, fine. ಹ್ಮ್. ಸೊ ಬೇಸಿಕಲಿ ಜೆನೆಟಿಕ್ ಆಗಿ ಇದ್ರೆ ಮಾತ್ರ ಹೀಗಾಗುವಂಥದ್ದು ಅಂತ.
ಎಸ್ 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 ಎಸ್
ಓಕೆ, ಸೊ ಡಯಟ್ ಮೂಲಕ ಇದನ್ನ ಕಂಟ್ರೋಲ್ ಮಾಡ್ತೀವಿ ಅನ್ನೋದು ಸಾಧ್ಯ ಇದೆಯಾ?
ನೋಡಿ, ಇದಕ್ಕೆ ನಾವು ಹೇಳುವುದಾದರೆ ಆ್ಯಕ್ಚುಲ್ ಡಯಟ್, ಈಗ ಫಾರ್ ಎಕ್ಸಾಂಪಲ್ ಕೆಲವರಿಗೆ ಮಿಲ್ಕ್ ಎಲರ್ಜಿ ಇರ್ಬೋದು, ಕೆಲವರಿಗೆ ಸೋಯಾ ಎಲರ್ಜಿ, ಅದನ್ನು ಅವರು ಅವಾಯ್ಡ್ ಮಾಡಿದರೆ ಆಗ್ತದೆ.
ಹೌದು. ಹ್ಮ್.
ಮತ್ತು ಈಗ ನಿಮಗೆ ಕೆಲವೊಮ್ಮೆ ಸ್ಕಿನ್ ಪ್ರಿಕ್ ಟೆಸ್ಟ್ ಅಂತ ಸಿಗ್ತದೆ, ಅದನ್ನು ಮಾಡಿ ಅವರಿಗೆ ಯಾವ ಯಾವುದಕ್ಕೆ ಅವರಿಗೆ ಎಲರ್ಜಿ ಉಂಟಂತ ಗೊತ್ತಾಗ್ತದೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಸೊ ಅದನ್ನು ಒಮ್ಮೊಮ್ಮೆ ಅವಾಯ್ಡ್ ಮಾಡ್ಬೋದು. ಆದರೆ what we see is ಕೆಲವೊಮ್ಮೆ ಆ ಸ್ಕಿನ್ ಪ್ರಿಕ್ ಟೆಸ್ಟಲ್ಲಿ ತುಂಬ ವಿಷಯಕ್ಕೆ ಅವರಿಗೆ ಎಲರ್ಜಿ ಇರ್ತದೆ, ಅವರು ಯಾವುದನ್ನು ಅವಾಯ್ಡ್ ಮಾಡೋದು. So that is also problem.
hmm.
So ಯಾವುದನ್ನು ಅವಾಯ್ಡ್ ಮಾಡುವ, ಫುಡ್ಡಲ್ಲಿ ಏನಾದರೂ ಅವಾಯ್ಡ್ ಮಾಡೋದಾದರೆ, ಈಗ ಕೆಲವೊಮ್ಮೆ ಏನಾಗ್ತದೆ ಅಂದರೆ ನಾವು ಜಾಸ್ತಿಯಾಗಿ ಮಕ್ಕಳು ನೋಡ್ತೇವೆ, ಜಾಸ್ತಿಯಾಗಿ ಅವರು ಎಂತ ಹೇಳ್ತೇವೆ, ಜಂಕ್ ಫುಡ್, ಪ್ರಾಸೆಸ್ಡ್ ಫುಡ್ ಇದನ್ನೆಲ್ಲ ಅವರು ಇಷ್ಟ ಮಾಡೋದು.
okay. ಹ್ಮ್ ಹ್ಮ್
ಇದರಲ್ಲಿ ನೋಡಿ ಕೆಲವೊಮ್ಮೆ ಆ್ಯಡೆಡ್ ಫ್ಲೇವರ್ಸ್ ಇರ್ತದೆ ಮತ್ತು ಟೇಸ್ಟ್ ಮೇಕರ್ಸ್ ಇರ್ತದೆ.
ಹ್ಮ್
ಸೊ you never know, ಇದರಲ್ಲೆಲ್ಲ ಬರ್ಬೋದು ಎಲರ್ಜಿ. ಸೊ ಇದನ್ನೆಲ್ಲ ಅವಾಯ್ಡ್ ಮಾಡಿದರೆ ಒಳ್ಳೆಯದು.
ಹ್ಮ್ ಹ್ಮ್. ಓಕೆ, ಫುಡ್ ಎಲರ್ಜಿ ಅಂತ ಹೇಳಬೇಕಾದ್ರೆ ಸಾಮಾನ್ಯವಾಗಿ ಫುಡ್ ಎಲರ್ಜಿ ಇಲ್ಲದೆ ಇರೋರಿಗೆ ಏನಿದು ಸುಮ್ಮನೆ ಒಂದು ರೀಸನ್ ಹೇಳ್ತಾರೆ ಅಂತ ಅನ್ಸುತ್ತೆ. But what is this food allergy? ಒಂದು ಕಾಂಪೋನೆಂಟ್ ಹಾಲು ಕುಡ್ ಕೂಡಲೇ ಎಲರ್ಜಿ ಬರುತ್ತೆ ಅಂದರೆ ಅದು ಏನಕ್ಕೆ, ಅದು ಹೇಗೆ ಬರುತ್ತೆ?
Yeah, so the same reason, ಯಾಕೆಂದರೆ ಅವರಿಗೆ ಜನ there is something in them that triggers this allergy.
ಹಾಂ, trigger. ಹಾಂ. ಹ್ಞೂ
So that that is the difference. ಈಗ ಎಲ್ಲರಿಗೆ ಹಾಲು ಕುಡಿದವರಿಗೆ ಬರೋದಿಲ್ಲ, ಎಲ್ಲರಿಗೆ ಏನಾದರೂ ಫುಡ್ಡಲ್ಲಿ ಕೆಲವರಿಗೆ ನೋಡಿ ಚೀಸ್ ಆಗೋದಿಲ್ಲ, ಇನ್ನು ಕೆಲವರಿಗೆ ಚಾಕ್ಲೇಟ್ ಆಗೋದಿಲ್ಲ, ಕೆಲವರಿಗೆ.
ಕರೆಕ್ಟ್. ಚೀಸ್ ಆಗಲ್ಲ. ಕರೆಕ್ಟ್.
So that is the difference. ಅದಕ್ಕೆ that's why you if you see ನಮ್ಮ homeopathic treatment also is varying for each of them. ಅದಕ್ಕೆ ನಾವು ಇಂಡಿವಿಜುವಲೈಸ್ ಟ್ರೀಟ್ಮೆಂಟ್ ಅಂತ ಹೇಳ್ತೇವೆ. So it is not a general treatment for ಎಲ್ಲರಿಗೆ ನಾವು ಒಂದೇ ಥರದ ಮದ್ದು ಕೊಡೋದಿಲ್ಲ.
okay. ಹ್ಮ್ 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 ಇವಾಗ ಫುಡ್ ಎಲರ್ಜಿ ಬಂದರೆ ಬರೀ ಫುಡ್ನ ಅವಾಯ್ಡ್ ಮಾಡಿದ್ರೆ ಸಾಕಾಗುತ್ತಾ ಅಥವಾ ಅದಕ್ಕೂ ಟ್ರೀಟ್ಮೆಂಟ್ ತಗೋಬೇಕಾ?
ನೋ ನೋ ಟ್ರೀಟ್ಮೆಂಟ್ ತಗೊಳ್ಬೇಕು, because there is a problem, no internal problem correct ಆಗಬೇಕು.
ತಗೋಬೇಕು. yeah, ಹಾಂ,
ಅಲಾಂಗ್ ವಿತ್ that ಈ ಎಕ್ಸೈಟಿಂಗ್ ಫ್ಯಾಕ್ಟರ್ಸ್ ಇದನ್ನು ಅವಾಯ್ಡ್ ಮಾಡಿದರೆ it is good, but treatment is a must.
ಅವಾಯ್ಡ್ ಮಾಡಬೇಕು. Okay, so ಹೋಮಿಯೋಪತಿಲಿ ಯಾವ ರೀತಿ ಟ್ರೀಟ್ಮೆಂಟ್ ಮಾಡ್ತೀರಾ ಮ್ಯಾಮ್ ಇದಕ್ಕೆ?
Okay, so ಹೋಮಿಯೋಪತಿಯಲ್ಲಿ ನಾವು ಕರೆಕ್ಟಾಗಿ ನಿಮಗೆ ಹೇಳೋದಾದರೆ ಮೂರು ನಮೂನೆಯ ಚಿಕಿತ್ಸೆಯನ್ನು ಕೊಡ್ತೇವೆ.
ಹ್ಞೂ ಹ್ಞೂ
ಫಸ್ಟ್ ಅದಕ್ಕೆ ನಾವು ಎಕ್ಯೂಟ್ ಟ್ರೀಟ್ಮೆಂಟ್ ಅಂತ ಹೇಳ್ತೇವೆ.
ಹ್ಞೂ
ಅದಕ್ಕೆ ನಾವು ಸಿಂಪ್ಟಮ್ಯಾಟಿಕ್ ಅಥವಾ ಲಕ್ಷಣಾಧಾರಿತ ಚಿಕಿತ್ಸೆ ಅಂತ ಹೇಳ್ತೇವೆ.
ಹ್ಞೂ
ಮೇನ್ಲಿ ನಮ್ಮ ಹೋಮಿಯೋಪತಿಕಲ್ಲಿ ನಮ್ಮ ಮೇನ್ ಪ್ರಿನ್ಸಿಪಲ್ is individualisation, ಅಂದರೆ ವ್ಯಕ್ತಿ ಆಧಾರಿತ ಚಿಕಿತ್ಸೆ.
ಹ್ಞೂ ಹ್ಞೂ ಕರೆಕ್ಟ್.
ಈಗ ನಾನು ಹೇಳಿದಾಗೆ ಎಲ್ಲರಿಗೆ ಒಂದೇ ನಮೂನೆಯ ಟ್ರೀಟ್ಮೆಂಟ್ ಅಲ್ಲ, it varies from person to person.
ಹ್ಞೂ
Okay, so ಇದರಲ್ಲಿ ಫಸ್ಟ್ ನಾವು ಪೇಷಂಟ್ ನಮ್ಮ ಹತ್ರ ಬರುವಾಗ ಲಕ್ಷಣಗಳ ತೀವ್ರತೆ ಜಾಸ್ತಿ ಇದ್ದಲ್ಲಿ ನಾವು ಅವರಿಗೆ ಎಕ್ಯೂಟ್ ಟ್ರೀಟ್ಮೆಂಟ್ ಕೊಡ್ತೇವೆ, depending on the presenting totality.
ಹ್ಞೂ
ಆ ಟೈಮಲ್ಲಿ ಅವರಿಗೆ ಯಾವ ಸಿಂಪ್ಟಮ್ಸ್ ಇದೆ, ಯಾವ ಲಕ್ಷಣಗಳನ್ನು ತಗೊಂಡು ಪೇಷಂಟ್ ನಮ್ಮ ಹತ್ರ ಬರ್ತಾರೆ ನೋಡಿ. ಸೊ ಯಾವುದರಿಂದ ಎಲರ್ಜಿ ಬಂದಿದೆ, ಜಾಸ್ತಿಯಾಗಿ ಯಾವ ಸಿಂಪ್ಟಮ್ಸ್, ಯಾವ ಲಕ್ಷಣ ಇದೆ, ಇದನ್ನು ನಾವೊಂದು ಟೊಟ್ಯಾಲಿಟಿ ಅಂತ ಹೇಳ್ತೇವೆ. ಅದನ್ನು ಮಾಡಿ ಆ ಟೈಮಲ್ಲಿ ನಾವು ಅವರಿಗೆ ಲಕ್ಷಣಾಧಾರಿತ ಚಿಕಿತ್ಸೆ ಅಂತ ಕೊಡ್ತೇವೆ. That is the first line of treatment.
ಹ್ಞೂ ಹ್ಞೂ
ಇದರಲ್ಲಿ ಲಕ್ಷಣಗಳ ತೀವ್ರತೆ ಕಮ್ಮಿ ಆಗುತ್ತದೆ, ಆದರೆ ಪದೇ ಪದೇ ಬರುವುದನ್ನು ನಾವು ಸ್ಟಾಪ್ ಮಾಡಲಿಕ್ಕೆ ಆಗುದಿಲ್ಲ, because we have given only temporary, only for the symptoms.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನಾವು next time when patient comes back ನಾವು ಅದಕ್ಕೆ ಕಾನ್ಸ್ಟಿಟ್ಯೂಷನಲ್ ಟ್ರೀಟ್ಮೆಂಟ್ ಅಂತ ಹೇಳ್ತೇವೆ.
ಹ್ಞೂ
ಕಾನ್ಸ್ಟಿಟ್ಯೂಷನಲ್ ಟ್ರೀಟ್ಮೆಂಟ್ is ನಮ್ಮ ಹೋಮಿಯೋಪತಿಯ ಒಂದು what we say highlight, yeah, or hallmark ಅಂತ ಹೇಳ್ತೇವೆ.
ಹೈಲೈಟಾ? okay. ಹ್ಞೂ
ಯಾಕೆಂದರೆ this works miracles. So ಇದರಲ್ಲಿ ನಾವು ಏನು ಮಾಡ್ತೇವೆ ಅಂದರೆ, ಪೇಷಂಟ್ ಬಂದಾಗ ಪೇಷಂಟ್ ಇದು ಮಾನಸಿಕ ದೈಹಿಕ ಲಕ್ಷಣಗಳನ್ನು ಸಮಗ್ರವಾಗಿ ಅಧ್ಯಯನ ಮಾಡಿ ಕೊಡುವಂಥ ಒಂದು ಮದ್ದನ್ನು ನಾವು ಕೊಡ್ತೇವೆ.
ಹ್ಞೂ
That's why if you see first time ಬರುವಾಗ ಹೋಮಿಯೋಪತಿಯಲ್ಲಿ ನಾವು ಸ್ವಲ್ಪ ಡೀಟೇಲ್ಸ್ ಜಾಸ್ತಿ ಕೇಳ್ತೇವೆ, ಹಿಸ್ಟ್ರಿ ಅಂತ ಹೇಳ್ತೇವೆ.
ಹ್ಞೂ
Okay, so this is important. ಅವ್ರು ನಮಗೆ ಪೇಷಂಟ್ ಎಷ್ಟು ಒಳ್ಳೆ ಹಿಸ್ಟ್ರಿ ಕೊಡ್ತೇವೆ ಅಷ್ಟು ಒಳ್ಳೆ ಟ್ರೀಟ್ಮೆಂಟ್ ನಾವು ಅವರಿಗೆ ಕೊಡ್ಬೋದು. ಸೊ ಇದರಲ್ಲಿ ತೀವ್ರತೆ ಕಮ್ಮಿ ಆಗುತ್ತದೆ, ಆಲ್ಸೋ ರೆಕರೆನ್ಸ್ ಪದೇ ಪದೇ ಬರುವುದು ಕೂಡ ಅದು ಕಮ್ಮಿ ಆಗ್ತದೆ.
ಹ್ಞೂ ಕರೆಕ್ಟ್.
ಮತ್ತು ಒಂದು ನಮ್ಮದು ಮಯಾಸ್ಮ್ಯಾಟಿಕ್ ಟ್ರೀಟ್ಮೆಂಟ್ ಅಂತ ಉಂಟು. ಇದು ನಮ್ಮ ಹೋಮಿಯೋಪತಿಕ್ ಮಯಾಸ್ಮ್ಯಾಟಿಕ್ ಸಿದ್ಧಾಂತ, ಇದರ ಪ್ರಕಾರ ನಾವು ಟ್ರೀಟ್ಮೆಂಟ್ ಕೊಡ್ತೇವೆ, based on family history, past history. So that is another form of treatment.
Okay, ನೀವು ಕಾನ್ಸ್ಟಿಟ್ಯೂಷನಲ್ ಮೆಡಿಸಿನ್ಸ್ ಅಂತ ಹೇಳಬೇಕಾದ್ರೆ ನನಗೆ ಇದೊಂದು ನೆನಪಾಯಿತು. ಇತ್ತೀಚೆಗೆ ಸಬ್ಕಾನ್ಷಿಯಸ್ ಮೈಂಡ್ ಪವರ್ ಅಥವಾ ಮ್ಯಾನಿಫೆಸ್ಟೇಷನ್ ಈ ಕಾನ್ಸೆಪ್ಟ್ ಜಾಸ್ತಿ ಆಗ್ತಾ ಇದೆ. ನಾವು ಏನು ಯೋಚನೆ ಮಾಡ್ತೀವೋ ನಮ್ಮ ಬಾಡಿ ಅದೇ ರೀತಿ ರಿಯಾಕ್ಟ್ ಆಗುತ್ತೆ ಅನ್ನೋದು. ಸೊ ಕಾನ್ಸ್ಟಿಟ್ಯೂಷನಲ್ ಮೆಥಡ್ ಡಿಟ್ಟೋ ಅದಕ್ಕೆ ಅಪ್ಲೈ ಆಗುತ್ತೆ ಅನ್ಸುತ್ತೆ. ಲೈಕ್
ನೋಡಿ, ಎಕ್ಸಾಕ್ಟ್ಲಿ ಅಂದರೆ ನಾಟ್ ಯೋಚನೆ, ಓಕೆ, ಅದು ನಾವು ಹೇಳುದು ಅದು ಮೆಂಟಲ್ ಸ್ಟೇಟ್ ಅಂತ.
ಯೋಚನೆ ಮಾಡೋ ರೀತಿ.
ವಿ ಕನ್ಸಿಡರ್ that also.
ಹಾಂ, Okay.
ಅಂದರೆ ಆ ಟೈಮಲ್ಲಿ if there is lot of stress, ಅದನ್ನೆಲ್ಲ ಸಹ ಕನ್ಸಿಡರ್ ಮಾಡ್ತೇವೆ.
ಹ್ಞೂ ಹ್ಞೂ ಹ್ಞೂ
ಆಲ್ಸೋ ನೋಡಿ, ಈಗ ಆ್ಯಸ್ ಅ ಪರ್ಸನ್ ನೀವು ಹೇಗೆ ರಿಯಾಕ್ಟ್ ಮಾಡ್ತೀರಿ, ನಾನು ಹೇಗೆ ರಿಯಾಕ್ಟ್ ಮಾಡ್ತೇನೆ, it may be different.
correct. Okay, different, yeah.
You may be an introvert, I may be an extrovert.
ಹ್ಞೂ ಹ್ಞೂ ಹ್ಞೂ
So ಅದರ ಪ್ರಕಾರ ಮತ್ತು ನಿಮ್ಮ ಫುಡ್ ಲೈಕಿಂಗ್ಸ್ ಎಲ್ಲ ಬೇರೆ ಇರ್ಬೋದು, because as a person you are different.
ಹ್ಞೂ ಹ್ಞೂ Okay.
So ನಂದು ಫುಡ್ ಲೈಕಿಂಗ್ಸ್ ಬೇರೆ ಇರ್ಬೋದು. Even own brother sisters twins ಕೂಡ ನೋಡಿದರೆ ಅವರ ಪ್ರಿಫರೆನ್ಸಸ್ ಬೇರೆ ಬೇರೆ ಇರ್ತದೆ.
ಹಾಂ. ಹ್ಞೂ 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 ಹ್ಞೂ
ಡ್ರೆಸ್ ಎಲ್ಲ ಒಂದೇ ಲೆಕ್ಕ ಹಾಕಿ ಕಳಿಸ್ತಾರೆ ಚಿಕ್ಕ ಇರುವಾಗ ತಂದೆ ತಾಯಿಯವರು, but as they grow, if you see, ಅವರ ಕ್ಯಾರೆಕ್ಟರಿಸ್ಟಿಕ್ಸ್ ಬೇರೆ ಇರ್ತದೆ, because they are different.
okay, yeah yeah. ಹ್ಞೂ Yes.
So the treatment we give also is different. ಅದಕ್ಕೆ ನಾವು we need a detail history of each of them to give a right remedy.
ಓಕೆ okay. So ನೀವು ಅವರ ಪ್ರಿಫರೆನ್ಸ್ನ ಚೇಂಜ್ ಮಾಡಲ್ಲ, ಬಟ್ ಅವರ ಪ್ರಿಫರೆನ್ಸ್ಗೆ ತಕ್ಕಂತೆ ಮೆಡಿಸಿನ್ಸ್ ಕೊಡ್ತೀರಾ ಅನ್ನೋದು.
Yes yes
okay madam, ಇವಾಗ ಈ ಒಂದು ಎಲರ್ಜಿ ಟ್ರೀಟ್ಮೆಂಟ್ ಮಾಡೋದಾದ್ರೆ ಕ್ಯೂರ್ ಆಗಕ್ಕೆ ಎಷ್ಟು ದಿನ ಬೇಕಾಗುತ್ತೆ?
ಓಕೆ, ಗುಡ್ ಕ್ವೆಶ್ಚನ್. ನೋಡಿ, ಈಗ ಒಮ್ಮೊಮ್ಮೆ ಏನಾಗ್ತದೆ ಅಂದರೆ, ಕೆಲವರು ನಮ್ಮ ಹತ್ರ ಬರುವಾಗ ಅವರ allergy will be almost fifteen years ಇದ್ದು ಎಲರ್ಜಿ, ಟ್ವೆಂಟಿ ಇಯರ್ಸ್ ಇದ್ದು ಎಲರ್ಜಿ.
ಹ್ಞೂ ಹ್ಞೂ
ಸೊ ಎಷ್ಟು ಟೈಮ್ ಇದೆ ಎಲರ್ಜಿ ನೋಡಿ, ಅಷ್ಟು ಸ್ವಲ್ಪ ನಮಗೆ ಟೈಮ್ ಜಾಸ್ತಿ ಬೇಕಾಗ್ತದೆ. For example, six to eight months ನಾವು ಟ್ರೀಟ್ಮೆಂಟ್ ಮಾಡಬೇಕಂತ ಹೇಳ್ತೇವೆ, because it is a long term.
okay. ಹ್ಞೂ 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 ಮಾಡಬೇಕಾಗುತ್ತೆ. okay. ಹಾಂ.
Okay, so ಯಾವುದಕ್ಕೆ ಸಹ ಸ್ವಲ್ಪ ಪೇಷನ್ಸ್ ಇರಬೇಕು. ಇನ್ನು ಸ್ವಲ್ಪ ಕೆಲವು ಮಕ್ಕಳಿಗೆ if it is a allergy of three to six months, time duration ಕಮ್ಮಿ ಆಗ್ತದೆ.
ಹ್ಞೂ ಕಮ್ಮಿ ಇರುತ್ತೆ. ಹ್ಞೂ
ಬಟ್ ನಾವು ಹೇಳೋದು ಒಂದು six to eight months medicines ಮಾಡಲಿ. ಯಾವ ಪದ್ಧತಿಯಲ್ಲಿ ಕೂಡ ಒಂದು ಸರ್ತಿ ಎರಡು ಸರ್ತಿ ಹೋಗಿ ನಾವು ಟ್ರೀಟ್ಮೆಂಟ್ ತೆಕ್ಕೊಂಡು ಕಮ್ಮಿ ಆಗ್ತದೆ ಆಗೋದಿಲ್ಲ ಅಂತ ಹೇಳಬಾರ್ದು.
ಹ್ಞೂ ಹ್ಞೂ
There should be a specific time.
Time
ನಾವೊಂದು ಟೈಮ್ ಕೊಡಬೇಕು, ಯಾಕೆಂದರೆ it should medicine should help and that should be a permanent cure. So at least six to eight ಮಂತ್ಸನ್ನು ನಾವು ರೆಗ್ಯುಲರ್ ಆಗಿ ಟ್ರೀಟ್ಮೆಂಟ್ ಮಾಡಬೇಕಂತ we tell the patients.
permanent, yeah. ಹ್ಞೂ And ಅದು ಪರ್ಮನೆಂಟಾಗಿ ಕ್ಯೂರ್ ಆಗುತ್ತಾ?
Yes, ಡೆಫಿನೆಟ್ಲಿ. ತುಂಬ ಕೇಸಸ್ ಇದೆ ನಮ್ಮ ಹತ್ರ.
ಹಾಂ.
So that like you know complete ಆಗಿ, ಯುನೋ ಫಾರ್ ಎಕ್ಸಾಂಪಲ್ ರೀಸೆಂಟ್ಲಿ ಒಂದು ಕೇಸ್ ಹೇಳುವುದಾದರೆ, ಒಂದು ಹುಡುಗಿ ಬಂದಿದ್ಲು.
ಹ್ಞೂ
So so she was around sixteen years of age. ಅವಳು first P U C second P U ಸಿಯಲ್ಲಿದ್ಲು. ಅವಳಿಗೆ ಏನಂದರೆ ಎಕ್ಸಾಮ್ ಟೈಮಲ್ಲಿ ತುಂಬ ಎಲರ್ಜಿ ಇರ್ತಿತ್ತು. ಅಂದರೆ the moment ಅದೊಂದು ಒತ್ತಡ, ಒಂದು ಎಕ್ಸಾಮ್ ಸ್ಟ್ರೆಸ್ ಸ್ಟ್ರೆಸ್ ಇರುವಾಗ.
ಓಕೆ, ಸ್ಟ್ರೆಸ್ಸಿಂದಾಗಿ ಬರುವಂಥದ್ದು. okay.
Yeah, of course she had family history ಇತ್ತು.
ಹಾಂ.
ಅವಳ ತಾಯಿಗೆ ಸಿವಿಯರ್ ಎಲರ್ಜಿ ಇತ್ತು, ಮತ್ತು ಅವಳ ತಾಯಿಯ ಅಣ್ಣನಿಗೆ ಸಹ ಈ ಹಿಸ್ಟ್ ಎಲರ್ಜಿ ಹಿಸ್ಟ್ರಿ ಇತ್ತು. ಬಟ್ what happened was, ಈಗ ನಾವು ನಿಮಗೆ ಸ್ವಲ್ಪ ಇನ್ನೂ ಎಕ್ಸ್ಪ್ಲೇನ್ ಮಾಡೋದಾದರೆ, ಹೋಮಿಯೋಪತಿಯಲ್ಲಿ ಅವಳು ನೋಡಲಿಕ್ಕೆ ಸಪೂರ ಇದ್ಲು ಮತ್ತು ಸ್ವಲ್ಪ ಉದ್ದ ಇದ್ಲು, ವೆರಿ ಪ್ರಿಟಿ ಗರ್ಲ್. ಮತ್ತು ನಾನು ಹೇಳಿದೆಲ್ಲ, ನಾವು ಹಿಸ್ಟ್ರಿ ತಗೊಳ್ಳುವಾಗ she was a very extrovert, ಅಂದರೆ ತುಂಬ ಕ್ರಿಯೇಟಿವ್.
ಹ್ಞೂ ಹ್ಞೂ
ಅಂದರೆ she used to like to dance, sing, ತುಂಬ ಮಾತಾಡಲಿಕ್ಕೆಲ್ಲ ಇಷ್ಟ, ಫ್ರೆಂಡ್ಸ್ ಎಲ್ಲ ತುಂಬ ಇದ್ದರು.
ಹ್ಞೂ ಹ್ಞೂ
ಮತ್ತು ಅವಳ ಅವರ ಅವರಿಗೆ ಲೈಕಿಂಗ್ಸಲ್ಲಿ she used to live love ice creams, and ice creams ಎಲ್ಲ ತಿನ್ನುವಾಗ ಅವಳಿಗೆ ಈ ಎಲರ್ಜಿ ಜಾಸ್ತಿ ಆಗ್ತಿತ್ತು.
ಹ್ಞೂ
And she was very sad, ಅಂದರೆ ನನಗೆ ಐಸ್ ಕ್ರೀಮ್ ತಿನ್ನಲಿಕ್ಕೆ ಇಲ್ವಾ ಅಂತ ಯಾವಾಗಾದರೂ ಅವಾಯ್ಡ್ ಮಾಡಿ ಅವಾಯ್ಡ್ ಮಾಡಿ ಅಂತ ಹೇಳ್ತಿದ್ರು.
ಹ್ಞೂ
So our aim is not to avoid. ಈಗ ಮಕ್ಕಳು ಐಸ್ ಕ್ರೀಮ್ ತಿನ್ನೋದೇನು ಯಾರು ತಿನ್ನೋದು, ಯಂಗ್ಸ್ಟರ್ಸ್ ತಿನ್ನೋದೇನು ಯಾರು ತಿನ್ನೋದು?
ಕರೆಕ್ಟ್.
So we have to make them eat, but ನಮ್ಮ ಫ್ರೇಮ್ ಪೀರಿಯಡಲ್ಲಿ ನಾವು ಟ್ರೀಟ್ಮೆಂಟ್ ಕೊಡುವಾಗ we ask them to avoid, but after that they can slowly have and see, and it has helped.
Avoid. Okay. ಹಾಂ.
So ಮತ್ತು ಶಿ ಇನ್ನೊಂದು ಹೇಳುದಂದರೆ ಅವರಿಗೆ ಥಂಡರ್ಸ್ಟಾರ್ಮ್, ಸಿಡಿಲು, ಗುಡುಗು ಹೇಳ್ತಾರಲ್ಲ, ಸೊ ಅದರ ಹೆದರಿಕೆ ಇತ್ತು ಅವಳಿಗೆ.
okay. ಹ್ಮ್ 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 ಹ್ಮ್
She used to be very scared.
Hmm
So ಇದನ್ನೆಲ್ಲ ನಾವು ಸಮಗ್ರವಾಗಿ ನೋಡುವಾಗ ನಮ್ಮ ಮೆಟ್ರಿಮೆಡಿಕಾದಲ್ಲಿ ಫಾಸ್ಫರಸ್ ಅಂತ ಒಂದು ಮೆಡಿಸಿನ್ ಉಂಟು, which was exactly suiting that. So ಆ ಮದ್ದನ್ನು ನಾವು ಕೊಟ್ಟು, I had given her for, I think she took for about three to four months, completely she was better of allergy.
ಹ್ಮ್ hmm
I have that case history, so we can, ಅಷ್ಟು ಒಳ್ಳೆ ಟ್ರೀಟ್ಮೆಂಟ್ ಅಲರ್ಜಿಗೆ ನಮ್ಮ ಟ್ರೀಟ್ಮೆಂಟಲ್ಲಿ ಉಂಟು.
okay okay ಓಕೆ ಫೈನ್. ಆ್ಯಂಡ್ ಇದಕ್ಕೆ ರಕ್ತ ಪರೀಕ್ಷೆ ಅದೇನಾದರೂ ಮಾಡಬೇಕಾಗುತ್ತಾ?
ಎಸ್, ವಿ ಆಸ್ ನೋಡಿ, I G levels ಅಂತ ಇದೆ.
ಹ್ಮ್ ಹ್ಮ್
ರೂಟೀನ್ ಬ್ಲಡ್ ಮಾಡಿ ಅದರಲ್ಲಿ ಅಬ್ಸ್ ಇಮ್ಯುನೋಗ್ಲೋಬುಲಿನ್ ಸಿ ರೂಟೀನ್ ಪರೀಕ್ಷೆಯಲ್ಲಿ ಇಸ್ನೋಫಿಲ್ ಕೌಂಟ್ ಅಂತ ಉಂಟು, absolute eosinophil, that also is an indicator, but very important is I G, which is very specific for allergies.
ಇಮ್ಯುನೋಗ್ಲೋಬ್ಯುಲಿನ್ಸ್ ಗ್ಲೋಬ್ಯುಲಿನ್ಸ್ ಹಾಂ ಹಾಂ hmm Hmm hmm
So ಅದನ್ನು ನಾವು ಟೆಸ್ಟ್ ಮಾಡಿ maybe we can see it before the treatment ಮಾಡಿ ನೋಡ್ಬೋದು.
ಹ್ಮ್ ಹ್ಮ್ ಹ್ಮ್
ಮತ್ತು ನಮ್ಮ ಟ್ರೀಟ್ಮೆಂಟ್ ಕೊಟ್ಟು ತ್ರೀ ಫೋರ್ ಮಂತ್ಸಲ್ಲಿ ಪುನಃ ನೋಡುವಾಗ definitely there will be a change.
ಹಾಂ.
So we definitely know ಕೆಲವೊಮ್ಮೆ ಅದು ಕಮ್ಮಿ ಆಗಲಿಕ್ಕೆ it may take some time, but symptomatically ತುಂಬ ಕಮ್ಮಿ ಇರ್ತದೆ, ಅವರ ರೆಕರೆನ್ಸ್ ಕಮ್ಮಿ, ಫ್ರೀಕ್ವೆನ್ಸಿ ಕಮ್ಮಿ ಇರ್ತದೆ, and what is that, severity ಕಮ್ಮಿ ಇರ್ತದೆ.
so hmm hmm ಕಮ್ಮಿ ಇರುತ್ತೆ. ಹ್ಮ್
So we see that in the followups.
Okay ma'am. So ಇದುವರೆಗೂ ಎಲರ್ಜಿ ಅಂದರೆ ಏನು, ಕಂಪ್ಲೀಟ್ ಕ್ಯೂರ್ ಆಗುತ್ತಾ ಅನ್ನೋ ಪ್ರಶ್ನೆಗೆ with the case history you provided us lot much of information. Thank you so much.
Thank you.
ಎಲ್ರಿಗೂ ನಮಸ್ತೆ. Arogya Sanjeevini ಕಾರ್ಯಕ್ರಮಕ್ಕೆ ಸ್ವಾಗತ. ವೀಕ್ಷಕರೇ, ನಾವಿವತ್ತು Father Muller homeopathic medical college ಮತ್ತು ಆಸ್ಪತ್ರೆ ದೇರಳಕಟ್ಟೆ ಇಲ್ಲಿದ್ದೀವಿ. ಇವತ್ತು ನಮ್ಮ ಜೊತೆಗೆ Father Muller ಚಾರಿಟೇಬಲ್ ಇನ್ಸ್ಟಿಟ್ಯೂಷನ್ ಇದರ ನಿಯೋಜಿತ ನಿರ್ದೇಶಕರು ಹಾಗೂ Father Muller homeopathic medical college ಮತ್ತು ಆಸ್ಪತ್ರೆ ಇದರ ಆಡಳಿತ ಅಧಿಕಾರಿಯಾಗಿರುವಂಥ ರೆವರೆಂಡ್ ಫಾದರ್ ಫಾಸ್ಟಿನ್ ಲೋಬೋ ಅವರು ನಮ್ಮ ಜೊತೆಗಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ ಬನ್ನಿ. ಫಾದರ್ ನಮಸ್ತೆ.
ನಮಸ್ತೆ.
ಫಾದರ್, ಮೊಟ್ಟ ಮೊದಲಾಗಿ Father Muller ಚಾರಿಟೇಬಲ್ ಇನ್ಸ್ಟಿಟ್ಯೂಷನ್ ಆಗಿರಬಹುದು ಅಥವಾ Father Muller medical college ಮತ್ತು ಆಸ್ಪತ್ರೆ ಆಗಿರಬಹುದು, ಇದರ ಬಗ್ಗೆ ಒಂದು ಸತ್ವಭರಿತ ಸಂದೇಶ ನಮ್ಮ ವೀಕ್ಷಕರಿಗೆ ಕೊಡೋದಾದ್ರೆ ಏನಂತೀರಾ?
Father Muller ಚಾರಿಟಬಲ್ ಇನ್ಸ್ಟಿಟ್ಯೂಷನ್ ಸೇವಾ ಸಂಸ್ಥೆ ಅಂತ ಕರಿತೇವೆ ನಾವು. ಚಾರಿಟಬಲ್ ಇನ್ಸ್ಟಿಟ್ಯೂಷನ್ ಹೆಸರಿನ ತಕ್ಕಂತೆ ಇದು ಜನರಿಗೆ ಕಡಿಮೆ ಖರ್ಚಿನಲ್ಲಿ ಯೋಗ್ಯ ಚಿಕಿತ್ಸೆ ಸಿಗುವಂತೆ ಮಾಡುವ ಒಂದು ಸಂಸ್ಥೆ. ಬಡವರ ಒಳಿತನ್ನು ವಿಶೇಷವಾಗಿ ಗಮನದಲ್ಲಿಟ್ಟು ಈ ಸಂಸ್ಥೆಯನ್ನು ಪ್ರಾರಂಭಿಸಲಾಗಿದೆ. ಇದರ ಚರಿತ್ರೆ ನಾವು ನೋಡಿದರೆ ಇದು ಪ್ರಾರಂಭ ಆದದ್ದೇ mangaluru ಲ್ಲಿ ಹಲವಾರು ರೋಗಗಳಿಂದ ನರಳುತ್ತಿದ್ದ ಜನರು, ವಿಶೇಷವಾಗಿ ಆ ಸಂದರ್ಭದಲ್ಲಿ ಲೆಪ್ರಸಿ ಕಾಯಿಲೆ ವಿಶೇಷವಾಗಿತ್ತು. ಇದಕ್ಕಾಗಿ ಈ ಸಂಸ್ಥೆ ಪ್ರಾರಂಭವಾಯಿತು. ಈ ಪ್ರಾರಂಭವಾದ ಒಂದು ಸಂದರ್ಭ ನಾವು ನೋಡಿದರೆ ಇದು ನಮಗೆ ಸ್ಪಷ್ಟ ಆಗ್ತದೆ. ಫಾದರ್ ಮುಲ್ಲರ್, ಅಗಸ್ಟಸ್ ಮುಲ್ಲರ್ ಅಂತ ಹೇಳಿ ಜರ್ಮನಿಯಿಂದ ಬಂದ ಒಬ್ಬ ಕ್ರೈಸ್ತ ಮಿಷನರಿ, ಅವರು ಸೈಂಟ್ ಅಲೋಷಿಯಸ್ ಕಾಲೇಜಿನಲ್ಲಿ ಗಣಿತ ಪ್ರಾಧ್ಯಾಪಕರಾಗಿ ದುಡಿತಾ ಇದ್ದರು. ಆ ಸಂದರ್ಭದಲ್ಲಿ ಅವರು ಈ ಊರಿನಲ್ಲಿ ನೋಡ್ತಾರೆ, ಹಲವಾರು ವ್ಯಕ್ತಿಗಳು ರೋಗದಿಂದ ನರಳುತ್ತಾ ಇದ್ದಾರೆ, ಆದರೆ ಯೋಗ್ಯ ಚಿಕಿತ್ಸೆ ಸಿಗ್ತಾ ಇಲ್ಲ. ಅವರು ಈ ಗಣಿತ ಪ್ರಾಧ್ಯಾಪಕರಾಗಿರುವಾಗ ಗಣಿತದ ಜೊತೆಗೆ ಈ ಹೋಮಿಯೋಪತಿ ಚಿಕಿತ್ಸೆಯ ವಿಧಾನವನ್ನು ಕೂಡ ಕಲಿತಿದ್ದರು. ಆದ್ದರಿಂದ ಅವರು ಅವರ ಜೊತೆಗೆ ಅವರಲ್ಲಿ ಕೆಲವಾರು ಮಾತ್ರೆಗಳು ಇದ್ದವು. ಈ ಜನರು ನರಳ್ತಾ ಇರುವಾಗ ಅವರ ಗಮನಕ್ಕೆ ಬಂತು ಏನಂತ ಹೇಳಿದರೆ, ಈ ಜನರಿಗೆ ಏನಾದರೂ ನನ್ನಿಂದ ಸಾಧ್ಯವಾದದನ್ನು ನಾನು ಮಾಡಬೇಕು ಅಂತ ಹೇಳಿ ಅದಕ್ಕಾಗಿ ಅವರು ಈ ಚಿಕಿತ್ಸೆಯನ್ನು ಪ್ರಾರಂಭಿಸಿದರು. ಅವರು ಸ್ಟಾ ಈ ಸಾವಿರದ ಎಂಟುನೂರ ಎಂಬತ್ತರಲ್ಲಿ mangaluru ಇಗೆ ಬಂದಿದ್ದರು. ಆ ಸಂದರ್ಭದಲ್ಲಿ ಈ ಚಿಕಿತ್ಸೆಯನ್ನು ಅವರು ಪ್ರಾರಂಭಿಸಿದರು. ಅವರು ಪ್ರಾರಂಭಿಸಿದ್ದು ಈ ಕಂಕನಾಡಿಯಲ್ಲಿ ಒಂದು ಗುಡ್ಡೆ, ಆ ಗುಡ್ಡೆಯ ಮೇಲೆ ಒಂದು ಆಲದ ಮರ, ಆ ಆಲದ ಮರದ ಬುಡದಲ್ಲಿ ಅವರು ಕುಂತು ಜನರು ಅಲ್ಲಿಗೆ ಬಂದು ಆ ಜನರಿಗೆ ಅವರು ಶುಶ್ರೂಷೆಯನ್ನು ನೀಡುತ್ತಾ ಇದ್ದರು. ಇದರಿಂದ ಪ್ರಾರಂಭವಾದ ಈ ಪುಟ್ಟ ಸಂಸ್ಥೆ ನಂತರ ಒಂದು ಸಣ್ಣ ಗುಡಿಸಲು ಆಸ್ಪತ್ರೆ, ಅದರಿಂದ ಒಂದೊಂದೇ ಆಸ್ಪತ್ರೆ ಹೆಚ್ಚುತ್ತಾ ಹೋಗಿ ಈಗ ಪ್ರಾರಂಭವಾಗುವಾಗ ಅದು ಲೆಪ್ರಸಿ ಆಸ್ಪತ್ರೆ ಮಾತ್ರ ಇತ್ತು. ಆ ನಂತರ ಇದು ಬೆಳೆದು ಹೋಮಿಯೋಪತಿಯನ್ನು ಆ ವೇಳೆಯಲ್ಲಿ ಚಿಕಿತ್ಸೆಗಾಗಿ ಉಪಯೋಗಿಸ್ತಾ ಇದ್ದರು. ನಂತರ ಅಲೋಪತಿಯನ್ನು ಇದಕ್ಕೆ ಸೇರಿಸಿ ಜೊತೆಗೆ ಈಗ ಯೋಗ, ನ್ಯಾಚುರೋಪತಿ ಅಥವಾ ಪ್ರಕೃತಿ ಚಿಕಿತ್ಸೆಯನ್ನು ಕೂಡ ಅದು ಈ ಈ ಸಂಸ್ಥೆ ಕೊಡ್ತಾ ಇದೆ. ಇದ್ರ ಇವತ್ತು ಇದು ಹೆಮ್ಮರವಾಗಿ ಬೆಳೆದಿದೆ. ಆದರೆ ಈ ಸಾವಿರದ ಎಂಟುನೂರ ಎಂಬತ್ತರಲ್ಲಿ ನೋಡಿದರೆ ನಾವು ಆವಾಗ ಏನು ಇಲ್ಲದ ಪರಿಸ್ಥಿತಿಯಲ್ಲಿ ಪ್ರಾರಂಭಿಸಿದ್ದು, ಅದು ದಿನ ದಿನಕ್ಕೆ ಬೆಳೆದು ಜನರಿಗೆ ಇದರ ಚಿಕಿ ಇವರ ಈ ಆಸ್ಪತ್ರೆಯ ಚಿಕಿತ್ಸೆ ಒಳ್ಳೆಯದು ಎಂಬುದ ಎಂಬ ಮನವರಿಕೆ ಆದಾಗ ದಿನದಿಂದ ದಿನಕ್ಕೆ ಈ ಆಸ್ಪತ್ರೆಗೆ ಬರುವ ಜನರು ಹೆಚ್ಚಾದರು. ಇವತ್ತು ಇದು ಹೆಮ್ಮರವಾಗಿ ಬೆಳೆದಿದೆ.
ಫಾದರ್, ಇವಾಗ ಜನರಲ್ ಆಗಿ ಆಲ್ ಓವರ್ ಒಂದು ಪರ್ಸ್ಪೆಕ್ಟಿವ್ ಕೊಟ್ರಿ, ಬಟ್ ಇವಾಗ ಸ್ಪೆಸಿಫಿಕಲಿ ಇವಾಗ ನಾವು Father Muller homeopathic medical college ಮತ್ತು ಆಸ್ಪತ್ರೆ ಬಗ್ಗೆ ಮಾತಾಡೋದಾದರೆ ಇಲ್ಲಿರುವಂತಹ ಸೌಲಭ್ಯ ಹೇಗಿರುತ್ತೆ, ಯಾವ ರೀತಿ ಇರುತ್ತೆ?
ಹೋಮಿಯೋಪತಿ ಅಂತ ಹೇಳುವಾಗ ಇದು ಕೂಡ ಒಂದು ಪ್ರಕೃತಿ ಮೂಲದ ಅಥವಾ ಸಸ್ಯ ಮೂಲದ ಚಿಕಿತ್ಸೆ ಅಂತ ಹೇಳ್ಬೋದು. ನಮ್ಮ ಊರಿನಲ್ಲಿ ಆಯುರ್ವೇದ, ಯುನಾನಿ, ಸಿದ್ಧ, ಇಂತಹ ಚಿಕಿತ್ಸೆಗಳಿರುವಾಗ ಇದರ ಜೊತೆಗೆ ಇದನ್ನು ಸೇರಿಸಲಾಗಿದೆ. ಅದಕ್ಕಾಗಿ ನಮ್ಮ ಸರ್ಕಾರ ಕೂಡ ಅದನ್ನು ಆಯುಷ್ ಎಂಬ ವಿಭಾಗದಲ್ಲಿ ಒಟ್ಟಿಗೆ ಸೇರಿಸಿದೆ. ಈ ಆಯುಷಲ್ಲಿ ಕೊನೆಯ ಎಚ್ ಇದೆ, ಅದು ಹೋಮಿಯೋಪತಿ. ಈಗ ಈ ಹೋಮಿಯೋಪತಿ ಚಿಕಿತ್ಸೆ ಹೇಗೆ, ಇದರ ಒಂದು ವಿಧಾನ ಅಂತ ಹೇಳಿದರೆ like cures the like, simillimum ಅಂತ ಹೇಳ್ತಾರೆ. ಅಂದರೆ ಯಾವ ರೋಗ ಇದೆ, ಆ ರೋಗದ ಲಕ್ಷಣಗಳೇನಿವೆ ಆ ಲಕ್ಷಣಗಳನ್ನು ವ್ಯಕ್ತಿಯಲ್ಲಿ ಸೃಷ್ಟಿಸಿ ಆ ವ್ಯಕ್ತಿಯಲ್ಲಿ ಆ ರೋಗಕ್ಕೆ ಪ್ರತಿರೋಧ ಶಕ್ತಿಯನ್ನು ಬೆಳೆಸಿ ಈ ಚಿಕಿತ್ಸೆಯನ್ನು ಕೊಡ್ತಾ ಇರೋದು. ಈ ರೀತಿಯ ಒಂದು ವಿಧಾನ ಇದಾಗಿರುವಾಗ ಇದು ಜ ಜನರಿಗೆ ಮೆಚ್ಚುವಂತಹ ವಿಧಾನ. ಯಾಕಂತ ಹೇಳಿದರೆ, ಒಂದು ಆ ಮಾತ್ರೆಗಳು ಸಿಹಿ, ಮಕ್ಕಳಿಗೂ ಕೂಡ ಇದು ಇಷ್ಟ, ಅವರು ಸಿಹಿ ತಿಂಡಿ ತಿಂದ ಹಾಗೇನೆ ಇದನ್ನು ತಗೊಳ್ಬೋದು. ಎರಡನೇದು, ಇದರಲ್ಲಿ ಈ ಸೈಡ್ ಇಫೆಕ್ಟ್ ಅಂತ ಏನು ಹೇಳ್ತೇವೆ ಅದು ಜಾಸ್ತಿ ಇಲ್ಲ. ನಾವು ಅಲೋಪತಿಯಲ್ಲಿ ಈ ಸೈಡ್ ಇಫೆಕ್ಟ್ ನೋಡ್ತೇವೆ, ಆದರೆ ಇದರಲ್ಲಿ ಅಂತಹ ಸೈಡ್ ಇಫೆಕ್ಟ್ ಇಲ್ಲ. ಮತ್ತು ಈ ಏನು ಗುಣಪಡಿಸುವ ಶಕ್ತಿ ಇದೆ ಅದು ಒಂದು ಒಂದು ರೀತಿಯಲ್ಲಿ ನಾವು ಶಾಶ್ವತ ಅಂತ ಹೇಳ್ಬೋದು. ರೋಗವನ್ನು ಶಾಶ್ವತವಾಗಿ ಗುಣಪಡಿಸುವ ಒಂದು ಲಕ್ಷಣ ಈ ಚಿಕಿತ್ಸೆಯಲ್ಲಿ ಇದೆ. ನಮ್ಮ ಈ ಸಂಸ್ಥೆ ಸಾವಿರದ ಎಂಟುನೂರ ಎಂಬತ್ತರಲ್ಲಿ ಪ್ರಾರಂಭ ಆದದ್ದು ಹೋಮಿಯೋಪತಿಯಿಂದ. ಈಗ ಈ ವಿಭಾಗ ಇಲ್ಲಿ ಹೋಮಿಯೋಪತಿಗಾಗಿಯೇ ಮೀಸಲಾಗಿ ಇಡಲಾಗಿದೆ. ಈ ವಿಧ ಈ ವಿಭಾಗದಲ್ಲಿ ಇಂದು ನಮ್ಮಲ್ಲಿ ಹೋಮಿಯೋಪತಿ ನೂರು ಬೆಡ್ಗಳ ಆಸ್ಪತ್ರೆ ಇದೆ. ಅದರ ಜೊತೆಗೆ ಮೆಡಿಕಲ್ ಕಾಲೇಜ್ ಕೂಡ, ಹೋಮಿಯೋಪತಿ ಮೆಡಿಕಲ್ ಕಾಲೇಜ್ ಕೂಡ ನಮ್ಮಲ್ಲಿದೆ. ಈ ಎರಡು ಜೊತೆಯಾಗಿರುವಾಗ ಹಲವಾರು ರೀತಿಯಲ್ಲಿ ಮಕ್ಕಳು ಇಲ್ಲಿ ಈ ಚಿಕಿತ್ಸೆಯಲ್ಲಿ ತರಬೇತಿಯನ್ನು ಪಡೀತಾ ಇದ್ದಾರೆ. ಹಲವಾರು ಡಾಕ್ಟ್ರುಗಳು ಇವತ್ತು ಇಡೀ ಭಾರತದಲ್ಲಿ ಮತ್ತು ಹೊರದೇಶಗಳಲ್ಲಿ ಕೂಡ ಅವರು ಇಲ್ಲಿ ಚಿಕಿತ್ಸೆ ಪಡೆದು ದುಡಿತಾ ಇದ್ದಾರೆ. ಈ ರೀತಿಯಲ್ಲಿ ಹೋಮಿಯೋಪತಿಯನ್ನು ಅವರು ಎಲ್ಲ ಕೇಂದ್ರಗಳಲ್ಲಿ ಜನಪ್ರಿಯಗೊಳಿಸ್ತಾ ಇದ್ದಾರೆ. ಈ ಚಿಕಿತ್ಸೆಯನ್ನು ಇಲ್ಲಿ ನೀಡ್ತಾ ಇರುವಾಗ ಇದರ ಜೊತೆಗೆ ನಮಗೆ ಮಾತ್ರೆಗಳು ಕೂಡ ಲಭ್ಯ ಇರಬೇಕು. ಈ ಮಾತ್ರೆಗಳು ನಾವು ಎಲ್ಲೆಲ್ಲಿ ಹುಡುಕುವುದಕ್ಕಿಂತ ನಮ್ಮಲ್ಲೇ ಇದನ್ನು ನಾವು ಸಿದ್ಧಪಡಿಸಿದರೆ ಅದರ ಏನು ಲಕ್ಷಣಗಳಿವೆ, ಉತ್ತಮ ಲಕ್ಷಣಗಳನ್ನು ಬೆಳೆಸಿ ಉತ್ತಮ ಗುಣಮಟ್ಟದ ಲ ಈ ಮಾತ್ರೆಗಳನ್ನು ನಾವು ಸಿದ್ಧಪಡಿಸಿ ಜನರಿಗೆ ಕೊಟ್ಟಾಗ ಚಿಕಿತ್ಸೆ ಕೂಡ ಪರಿಣಾಮಕಾರಿಯಾಗ್ತದೆ. ಅದಕ್ಕೆ ಬೇಕಾಗಿ ನಮ್ಮಲ್ಲಿ ಈ ಮಾತ್ರೆಗಳನ್ನು ಸಿದ್ಧಪಡಿಸುವ ಘಟಕ ಕೂಡ ಇದೆ. ಈ ಘಟಕದಿಂದ ನಾವು ಮಾತ್ರೆಗಳನ್ನು ತಯಾರಿಸಿ ನಮ್ಮ ಅಗತ್ಯಕ್ಕೆ ಉಪಯೋಗಿಸ್ತೇವೆ. ಅದರ ಜೊತೆಗೆ ಇಡೀ ಭಾರತ ದೇಶದಲ್ಲಿ, ಭಾರತದಾದ್ಯಂತ ಈ ಚಿಕಿತ್ಸೆಗಳು, ಈ ಮದ್ ಮಾತ್ರೆಗಳು ಹೋಗ್ತಾ ಇವೆ. ಹೊರಗಿನ ದೇಶ ಕೂಡ ನಾವು ಕಳಿಸಿಕೊಡ್ತಾ ಇದ್ದೇವೆ. ಈ ರೀತಿಯಲ್ಲಿ ಇಲ್ಲಿ ಹೋಮಿಯೋಪತಿಗೆ ವಿಶೇಷ ಗಮನವನ್ನು ನೀಡುವ ಒಂದು ನಮ್ಮ ವಿಧಾನ ಇದೆ, ನಮ್ಮ ಗಮನ ಇದೆ. ಇದು ಜನರಿಗೆ ಜನಪ್ರಿಯ ಆಗ್ತಾ ಇದೆ. ಹೆಚ್ಚೆಚ್ಚು ಕೇರಳದಲ್ಲಿ ಮತ್ತು ತಮಿಳುನಾಡಿನಲ್ಲಿ ಇದು ಜನಪ್ರಿಯ ಆಗಿದೆ. ನಮ್ಮ ಊರಿನಲ್ಲಿ ಅದೇ ಅದೇ ರೀತಿ ನಮ್ಮ ಉತ್ತರ ಭಾರತದಲ್ಲಿ ಇದು ಜನಪ್ರಿಯ ಆಗ್ತಾ ಬರ್ತಾ ಇದೆ. ಈ ರೀತಿಯಲ್ಲಿ ನಾವು ನೋಡಿದರೆ ಹೋಮಿಯೋಪತಿ ಭಾರತಕ್ಕೆ, ವಿಶೇಷವಾಗಿ ದಕ್ಷಿಣ ಭಾರತಕ್ಕೆ ಪರಿಚಯಿಸಿಕೊಟ್ಟ ಖ್ಯಾತಿ ನಮ್ಮ Father Muller ಚಾರಿಟಬಲ್ ಇನ್ಸ್ಟಿಟ್ಯೂಷನ್ಗೆ ಇದೆ.